ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಒಂದು ಸಂತಸದ ವಾತಾವರಣ. ಇವತ್ತು ನಮ್ಮ ಸಹೋದರ ಸಮಾಜವಾಗಿರುವಂಥ ತಳವಾರ ಸಮಾಜಕ್ಕೆ ನಮ್ಮ ಸಮಾಜದ ಕರ್ನಾಟಕ ರಾಜ್ಯದ ಪ್ರಭಾವಿ ನಾಯಕರು ತಿಪ್ಪಣ್ಣಪ್ಪ ಕಮಕನೂರವರು, ಬಾಬುರಾವ್ ಚಿಂಚಾನ್ಸೂರವರು ಈ ತಳವಾರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಏನು ಹೋರಾಟ ಮಾಡಿದ್ವಿ. ನಮ್ಮ ಕೋಲಿ ಕಬ್ಬಲಿಗ ಎಸ್.ಟಿ ಹೋರಾಟ ಸಮಿತಿ, ತಳವಾರ ಎಸ್.ಟಿ ಹೋರಾಟ ಸಮಿತಿ, ಇವರೆಲ್ಲರೂ ಕೂಡ ಇವತ್ತು ಸಂತಸದ ಸಮಯ. ಯಾಕಪ್ಪ ಅಂದರೆ ಇವರೆಲ್ಲರ ಒಂದು ಪ್ರಯತ್ನದಿಂದ ಇವತ್ತು ತಳವಾರ ಜನಾಂಗಕ್ಕೆ ಇವತ್ತು ಕ್ಲಿಯರ್ ಆಗಿ ಒಂದು ಆದೇಶವನ್ನು ಸರ್ಕಾರ ಮಾಡಿದೆ. ಆ ಆದೇಶ ಮಾಡಲಿಕ್ಕೆ ಪ್ರಿಯಾಂಕಾ ಖರ್ಗೆಯವರು ಬಹಳ ಪ್ರಮುಖ ಕಾರಣರಾಗಿದ್ದಾರೆ. ಯಾರು ತಳವಾರ ಅಂತ ತಮ್ಮ ಶಾಲಾ ದಾಖಲಾತಿಗಳವ, ಆ ಶಾಲಾ ದಾಖಲಾತಿ ಪ್ರಕಾರ ಅವರಿಗೆ ತಳವಾರ ಸರ್ಟಿಫಿಕೇಟ್ ಕೊಡಬೇಕಂತ ಹೇಳಿ ಇವತ್ತು ಆದೇಶ ಕೂಡ ಸರ್ಕಾರದಿಂದ ಮಾಡಿಸಿದ್ದಾರೆ. ಹೀಗಾಗಿ ನಾವೆಲ್ಲರೂ ಕೂಡ ಪ್ರಿಯಾಂಕಾ ಖರ್ಗೆಜಿಯವರಿಗೆ ದೊಡ್ಡ ಒಂದು ಕೋಟಿ ಕೋಟಿ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಅದೇ ರೀತಿ ಇವತ್ತ ಏನು ನಮ್ಮ MLC Thippannappa ಅವರು ಒಂದು ವಿಶ್ವಾಸಕ್ಕೆ ತೆಗೆದುಕೊಂಡು ಇವತ್ತ ಮುಖ್ಯಮಂತ್ರಿಯವರು ಕೂಡ ಸಭೆ ಮಾಡಿ ಸುವರ್ಣಸೌಧದಲ್ಲಿ ಏನು ಅಧಿವೇಶನ ಸಂದರ್ಭದಲ್ಲಿಯೂ ಕೂಡ 2 ಗಂಟೆ ಸಭೆ ಮಾಡಿಸಿ ಸಮಾಜಕ್ಕೆ ನ್ಯಾಯ ಕೊಡ್ಬೇಕಂತ ಹೇಳಿ ಒಂದು ಒತ್ತಾಯದ ಮೇರೆಗೆ ಇವತ್ತು ಸಿದ್ದರಾಮಯ್ಯನವರು ಆದೇಶ ಕೂಡ ಮಾಡಿದ್ದಾರೆ. ಅವರಿಗೆ ಕೂಡ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಒಟ್ಟಾರೆಯಾಗಿ ಈ ತಳವಾರ ಜನಾಂಗಕ್ಕೆ ಕೊಟ್ಟಂಥ ನ್ಯಾಯಕ್ಕೆ ಸರ್ಕಾರಕ್ಕೆ ನಾವು ಸಮಾಜದಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಬಂಧುಗಳೇ, ಇವತ್ತು ಕಳೆದ ಅಕ್ಟೋಬರ್ 5ನೇ ತಾರೀಕು ಏನು ಈ ತಳವಾರ ಮತ್ತು ಕೂಲಿ ಕಬ್ಬಲಿಗ ಜನಾಂಗದ ST ಸಲುವಾಗಿ ಒಂದು ಬೃಹತ್ ಪ್ರಮಾಣದ ಒಂದು ಪೂರ್ವಭಾವಿ ಸಭೆ ಮಾಡಿದ್ದೀವಿ. ಆ ಸಭೆಯಲ್ಲಿ ನಾವೆಲ್ಲ ಸಮಾಜದ ನಾವೆಲ್ಲ ಪಕ್ಷಾತೀತವಾಗಿ ಎಲ್ಲ ನಾಯಕರನ್ನ ಆ ಸಭೆಯಲ್ಲಿ ಕರೆಸಿದ್ದೀವಿ. ಎಲ್ಲರೂ ಕೂಡ ಬಂದಿದ್ದರು. ಇವತ್ತು ಕಲಬುರಗಿ, ಯಾದಗಿರಿ, ರಾಯಚೂರು, ವಿಜಯಪುರ, ಬೀದರ್ ಜಿಲ್ಲೆಯಿಂದ ಎಲ್ಲ ಪ್ರಭಾವಿ ನಾಯಕರು ಆ ಸಭೆಯಲ್ಲಿ ಬಂದು ಭಾಗವಹಿಸಿದ್ದೀವಿ. ಇವತ್ತು ಯಾವುದೇ ಕಾರಣಕ್ಕೂ ಇವತ್ತು ಸರ್ಕಾರ ಯಾವುದೇ ಇರಲಿ, ಯಾರು ಯಾವ ಪಕ್ಷದಲ್ಲೇ ಇರಲಿ, ನಮಗೆ ಸಮಾಜ ಮುಖ್ಯ, ಸಮಾಜಕ್ಕೆ ನ್ಯಾಯ ಸಿಗಬೇಕು ಅನ್ನುವಂಥ ಒಂದು ಏನು ಆ ಪ್ರತಿಭಟನೆ ಮಾಡಲಿಕ್ಕೆ ತಯಾರಿ ಮಾಡುವಂಥ ಸಭೆಯಲ್ಲಿ ಇವತ್ತು ನಮ್ಮ ಸರ್ಕಾರದ ಪ್ರತಿನಿಧಿಯಾಗಿ ತಿಪ್ಪಣ್ಣಪ್ಪ ಕಮಕನೂರವರು ಆ ಒಂದು ಸಭೆಯಲ್ಲಿ ಒಂದು ತಿಂಗಳ ಕಾಲಾವಕಾಶ ಕೊಟ್ರಿ. ಪ್ರಿಯಾಂಕಾ ಖರ್ಗೆಜಿಯವರಿಗೆ, ಸಿದ್ದರಾಮಯ್ಯನವರಿಗೆ ನಾವೆಲ್ಲರೂ ಕೂಡ ಒಂದು ಮನವರಿಕೆ ಮಾಡಿ ಈ ತಳವಾರಿಗೆ ಫಸ್ಟ್ ನ್ಯಾಯ ಕೊಡಿಸೋ ಕೆಲಸ ಮಾಡ್ತೀವಿ ಅಂತ ಭರವಸೆ ಕೊಟ್ಟಾಗ ನಾವೆಲ್ಲರೂ ಅಲ್ಲಿ ನೆರೆದಂಥವ್ರು ಎಲ್ಲರೂ ಕೂಡ ಇವತ್ತು ಒಂದು ತಿಂಗಳ ಕಾಲಾವಕಾಶ ನಾವೆಲ್ಲರೂ ಒಪ್ಪಿಗೆ ಕೊಟ್ಟಿವಿ. ಅದಾದ ನಂತರ ಕೂಡ ಒಂದು ತಿಂಗಳ ಏನು ಭರವಸೆ ಕೊಟ್ಟಿದ್ರು, ಅದರ ಪ್ರಕಾರ ನಮ್ಮನ್ನೆಲ್ಲರನ್ನ ಇವತ್ತು ಸುವರ್ಣಸೌಧಕ್ಕೆ ಇವತ್ತು ತಿಪ್ಪಣ್ಣಪ್ಪ ಕಮಕನೂರವರ ಒಂದು ನೇತೃತ್ವದಲ್ಲಿ ಆ ಒಂದು ಸುವರ್ಣಸೌಧಕ್ಕೆ ನಾವು ಹೋಗಿ ಇವತ್ತು ಪ್ರಿಯಾಂಕ್ ಖರ್ಗೆಜಿಯವ್ರ ಜೊತೆ ಮೀಟಿಂಗ್ ಆಯಿತು. ಇವತ್ತು ಪ್ರಿಯಾಂಕ್ ಖರ್ಗೆಜಿಯವರು ಕೂಡ ಪಕ್ಷಾತೀತವಾಗಿ ಸಾಯಿಬಣ್ಣ ತಳವಾರ್ ಅವರನ್ನು ಕೂಡ ಕರೆದಿದ್ರು, ಎನ್ ರವಿಕುಮಾರ್ ಅವರನ್ನು ಕರೆದಿದ್ರು. ಯಾಕಂದ್ರೆ ಇವರು ನಮ್ಮ ಸಮಾಜದ MLCಗಳು. ಇಲ್ಲಿ ಸಮಾಜದ ಕೆಲಸ ಅದ, ಸಮಾಜದ ಪರವಾಗಿ ಎಲ್ಲರೂ ಇರ್ಬೇಕು. ಇಲ್ಲಿ ಪಕ್ಷ ಅನ್ನೋ ವಿಷಯನೇ ತೆಗೆದು ಹಾಕಿರಿ ಅಂತ ಓಪನ್ ಆಗಿ ಪ್ರಿಯಾಂಕ್ ಖರ್ಗೆ ಅವರು ಹೇಳಿ ಇವರೆಲ್ಲರಿಗೆ ಕರೆಸಿ, ಇವತ್ತು ಮುಖ್ಯಮಂತ್ರಿ ಕರೆಸಿ ಇವತ್ತು ಒಂದು ಸಭೆ ಮಾಡಿದ್ರು. ಆ ಸಭೆಯಾದಾಗ ತಿಪ್ಪಣ್ಣಪ್ಪ ಕಮಕನೂರು ನೇರವಾಗಿ ಹೇಳಿದ್ರು, ಎಲ್ಲಿಯೂ ಕೂಡ ತಳವಾರ ಅಂತ ಕೋಲಿ ಕಬ್ಬಲಿಗ ಲಿಸ್ಟಿನಲ್ಲಿಲ್ಲ, ಸರ್ಕಾರದ ಗೆಜೆಟ್ನಾಗಿಲ್ಲ, ಅದು ಸಪ್ರೇಟೇ ಅದ, ಅದು ಯಾರ್ದು ಅದ ಅವರಿಗೆ ನ್ಯಾಯ ಕೊಡಬೇಕು, ಅವರಿಗೆ ತಳವಾರ ಇಶ್ಯೂ ಮಾಡ್ಬೇಕಂತ ಹೇಳದಂತೆ ಇವತ್ತು ಎಲ್ಲರ ಒಂದು 2 ತಾಸು ಮೀಟಿಂಗ್ ಆದಮೇಲೆ ಇವತ್ತು ಆ ಸಿದ್ದರಾಮಯ್ಯನವರಿಗೆ ಇವತ್ತು ಪ್ರಿಯಾಂಕ್ ಖರ್ಗೆಜಿಯವರು ಒಂದು ಆ ಒಂದು ತಳವಾರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ತಾವು ಮಾಡೇಬೇಕಂತ ಒತ್ತಾಯ ಮಾಡಿದಾಗ ಇವತ್ತು ಸಿದ್ದರಾಮಯ್ಯನವರು ಅಲ್ಲೇ ಕೂತಲ್ಲೇ ಇವತ್ತು ಒಂದು ಡೈರೆಕ್ಷನ್ ಕೊಟ್ಟರು. ಯಾರು ಶಾಲಾ ದಾಖಲಾತಿ ತಳವಾರವ ಅವರಿಗೆ ತಳವಾರ ಪರಿಶೀಲನೆ ಮಾಡ್ರಿ, ಸರ್ಕಾರ ನಿಬಂಧನೆ ಏನದ ಪಂಚನಾಮೆ ಮಾಡ್ರಿ, ಕರೆಕ್ಟ್ ಇದ್ದವ್ರಿಗೆ ಮಾತ್ರ ಅದು ಸರ್ಟಿಫಿಕೇಟ್ ಕೊಡ್ರಿ, ಯಾರು ಕರೆಕ್ಟ್ ಇಲ್ಲ ಅವ್ರಿಗೆ ಕೊಡಬೇಡ್ರಿ ಅಂತ ಹೇಳಿ ಡೈರೆಕ್ಷನ್ ಕೊಟ್ಟರು. ಅದೇ ರೀತಿ ಸರ್ಕಾರದಿಂದ ಆದೇಶ ಕೂಡ ಆಯಿತು. ಇದಾದ ನಂತರ ಕೂಡ ಇಲ್ಲಿ ನಮ್ಮ ಏನು ಕಲಬುರಗಿಯಲ್ಲಿ ಇವತ್ತು ಒಂದು ಸ್ವಾಭಿಮಾನದ ಹೋರಾಟ ಮಾಡ್ಬೇಕಂತ ತಿಳ್ಕೊಂಡು ನಮ್ಮ ಜೊತೆ ಚರ್ಚೆ ಮಾಡಿದ್ರು. ಯಾರು? ಶಿವಕುಮಾರ್ ನಾಟಿಕಾರ್. ಶಿವಕುಮಾರ್ ನಾಟಿಕಾರ್ ನಮ್ಮ ಜೊತೆ ಚರ್ಚೆ ಮಾಡಿ ಇವತ್ತು ತಿಪ್ಪಣ್ಣಪ್ಪ ಕಮಕನೂರವರು, ಬಾಬುರಾವ್ ಚಿಂಚಾನ್ಸೂರವರು, ಭೀಮಣ್ಣ ಸಾಲಿಯವರು, ಶರಣಪ್ಪ ಮಾನೆಗರವರು, ಇಲ್ಲಿರುವಂಥ ಇನ್ನೂ ಅನೇಕ ಸಮಾಜದ BJP, Congress, JDS ಎಲ್ಲ ಪಕ್ಷ ಬಿಟ್ಟು ಎಲ್ಲರ ಜೊತೆ ಮಾತಾಡಿದ್ದೀವಿ. ನೀವು ನಿಮ್ಮ ಸಮಿತಿಯಿಂದ ಹೋರಾಟ ಮುಂದುವರ್ಸೋದು ಬೇಡ, ದಯಮಾಡಿ ನೀವು ಒಂದು ಹೋರಾಟ ಹಿಂದೆ ತಗೊಂಡ್ರಿ ಅಂದ್ರೆ ಇವರೆಲ್ಲರೂ ಆ ಒಂದು ಸೇರಿ ಹೋರಾಟ ಮಾಡಕ್ಕೆ ಬರ್ತೀನಂದ್ರೆ ಕೋಲಿ ಸಮಾಜ ಸಲುವಾಗಿ ಅಂತ ಹೇಳಿ ನಮ್ಮರ ಜೊತೆ ಮಾತನಾಡಿದಾಗ ನಾವು ಅವನಿಗೆ ಅವ್ರ ಮಾತಿಗೆ ಬೆಲೆ ಕೊಟ್ಟು ಇವತ್ತು ಸಮಾಜದವ್ರು ಎಲ್ಲರೂ ಒಂದು ಕಡೆ ಸೇರಿ ಇವತ್ತು ಸಮಾಜಕ್ಕೆ ನ್ಯಾಯ ಕೊಡ್ಸೋಕೆ ತಯಾರಾಗ್ಯಾರಂದ್ರೆ ನಾವು ಯಾಕೆ ತಯಾರಾಗಬಾರ್ದು? ಅದು ಒಂದು ಸರ್ಕಾರಕ್ಕೆ ಒಂದು ಶಕ್ತಿ ಪ್ರದರ್ಶನ ಆಗಿ ತಿಳ್ಕೊಂಡು ನಮ್ಮ ಹೋರಾಟವನ್ನು 17ನೇ ತಾರೀಕಿಗೆ ನಾವು ಕರೆದಿದ್ದೀವಿ, ಅದು ಕ್ಯಾನ್ಸಲ್ ಮಾಡಿ ಇವತ್ತು ಅಲ್ಲಿ ಕೋಲಿ ಭವನದಾಗ ಒಂದು ಸಭೆ ಮಾಡಿದೆವು. ಆ ಸಭೆಯಲ್ಲಿ ಇವತ್ತು ಏನು ಶಿವಕುಮಾರ್ ಹೇಳ್ದಂಗೆ ಯಾರೂ ಕೂಡ ಆ ಸಭೆಯಲ್ಲಿ ಭಾಗವಹಿಸಿಲ್ಲ, ಅವ ಯಾರಿಗೆ ಗಮನಕ್ಕೆ ತಂದಂತ ನಮಗೆ ಕಾಣಲಿಲ್ಲ. ಅದು ಏನಪ್ಪಾ ಅಂದ್ರೆ ಒಂದು ವ್ಯವಸ್ಥಿತವಾದಂಥ ಒಂದು ಪ್ಲ್ಯಾನ್ ಮಾಡ್ಕೊಂಡು ಬಂದಾಗ ನಾವು ಆ ಒಂದು 29ನೇ ತಾರೀಕು ಡಿಕ್ಲೇರ್ ಮಾಡಿದೆವು. ಅವತ್ತು ಪೂರ್ವ ಸಭೆ ದಿನ ಡಿಕ್ಲೇರ್ ಮಾಡಿದ ನಂತರ ಕೂಡ ನಾನು ಶಿವಕುಮಾರ್ ಕರೆದು ಮಾತಾಡಿದೆ, ಏನಪ್ಪ ಇವರೆಲ್ಲರಿಗೆ ಮಾತಾಡೀನಿ, ಎಲ್ಲರೂ ಬರ್ತಾರಂತ ಹೇಳಿದ್ರಿ, ಪಕ್ಷಾತೀತ ಅಂದ್ರಿ, ನಮ್ಮ ಒಂದು ಸಮಿತಿಯಿಂದ ಫಿಕ್ಸ್ ಮಾಡಿದ್ರೆ ನಾವು ಕ್ಯಾನ್ಸಲ್ ಕೂಡ ಮಾಡಂದ್ರಿ, ಬ್ಯಾನರ್ ಬಿಡುಗಡೆ ಮಾಡಬೇಡಂದ್ರಿ, ಎಲ್ಲನೂ ಮಾಡೀವಿ, ಮತ್ತು ಯಾರೂ ಬಂದಿಲ್ಲ, ಹೀಗಾದ್ರೆ ಹ್ಯಾಂಗ? ಇಲ್ರಿ ಅವರು ನೋಡಂಬ್ರಿ ಇನ್ನೊಂದು 10-11 ತಾರೀಕು ತನಕ ಅವ್ರು ಬಂದ್ರು ಸರಿ, ಬರ್ಲಿಲ್ಲಪ್ಪ ಅಂದ್ರೆ ನಿಮ್ಮ ಬ್ಯಾನರ್ದಾಗೆ ನೀವು ಎಂದ ಹೋರಾಟ ಸಿದ್ಧ ಆಗ್ತೀರಿ, ನಾವು ನಿಮ್ಮ ಸಂಗಟ ಇರ್ತೀವಿ. ಇವತ್ತು ಏನು ತಳವಾರ್ದು ಒಂದು ಸರ್ಟಿಫಿಕೇಟ್ ಅವರು ಸರ್ಕಾರದಿಂದ ಅವ್ರು ಮಾತು ಕೊಟ್ಟಂತೆ ತಿಪ್ಪಣ್ಣಪ್ಪ ಅವರು ಇರಲಿ ಇವರೆಲ್ಲರೂ ಮಾತು ಕೊಟ್ಟಂಗೆ ಆ ಸರ್ಟಿಫಿಕೇಟ್ ಕೊಟ್ರಂದ್ರೆ ಅವ್ರದ್ದೊಂದು ಕ್ಲಿಯರೆನ್ಸ್ ಆದೇಶ ಮಾಡಿದ್ರಂದ್ರೆ ನಮ್ಮ ಹೋರಾಟನ ವಾಪಸ್ ಪಡ್ಕೊಂಡು ಇವತ್ತು ಮುಂದೆ ಕೋಲಿ ಸಮಾಜ ಏನಿದೆ ಅದು ಕೂಡ ಅವರು ಭರವಸೆ ನೀಡಬೇಕು. ಇವತ್ತು ಅವರು ಭರವಸೆ ನೀಡಿದ್ರಂದ್ರೆ ಕೇಂದ್ರದ ಕಸಲಕ ಇವತ್ತು ಏನು ಹಿಂದೆ ಹೋದಂಥ ಫೈಲ್ ಗಂಗಾಮತ ಅಡಿಯಲ್ಲಿ ಏನು ಹೋಗಿತ್ತು ಆ ಫೈಲ್ ಕೂಡ ಕ್ಯಾನ್ಸಲ್ ಮಾಡಿಸಿ ಇವತ್ತು ಹೊಸ ಒಂದು ಫೈಲ್ ತಯಾರಾಗುತ್ತೆ. ಇವತ್ತೇನು ವಿಠ್ಠಲ್ ಹೇರೂರವ್ರ ಹಿಂದೆ ಅವರ ಒಂದು ವಿಚಾರ ಇತ್ತು, ಅದರಂತೆ ಇವತ್ತು ಟೋಕ್ರೆ ಕೋಲಿ ಬಿಟ್ಟು ಹೋದ ಪರ್ಯಾಯ ಪದ ಕೋಲಿ ಕಬ್ಬಲಿಗ ಅಂಬಿಗ ಬೆಸ್ತ ಬಾರ್ಕಿ ಈ ಥರ ಆತ ಒಂದು 5 ಪದ ಫೈಲ್ ಏನು ತಯಾರು ಮಾಡಿ ಇವತ್ತು ಕೇಂದ್ರಕ್ಕೆ ಹೋಯ್ತು.
भाई थोड़ा पीछे लो जी।
ಅವ್ರ ಕಳ್ಸಲಿಕ್ಕೆ ಒಪ್ಪಿಗೆ ಇದ್ರು, ಈಗ ತಳವಾರ ಮಾಡ್ದಂಗೆ ಅದನ್ನು ಕೂಡ ಒಪ್ಪಿಗೆ ಇದ್ರೆ ನಾವು ಅವತ್ತೇ ಹೋರಾಟವನ್ನು ಹಿಂಪಡೆಯೋಣ ಅಂತ ಅವರು ನಾವು ಮಾತಾಡ್ದಂಗೆ ಇವತ್ತು ಆ ಹೋರಾಟ ಇವತ್ತು ಅದರಲ್ಲಿ ನಾವು ಆ ಸಭೆಯಲ್ಲಿ ಭಾಗವಹಿಸಿದ್ದೀವಿ. ಇವತ್ತು ನಂದು ಕೂಡ ಆ ಬ್ಯಾನರ್ದಾಗ ನಂಬರ್ ಹಾಕ್ಯಾರ. ಅದಕ್ಕೆ ನಾವೇನಪ್ಪ ಅಂದ್ರೆ ಆ ಸಭೆ ಇವತ್ತು ಕ್ಯಾನ್ಸಲ್ ಮಾಡೀವಿ. ಏನು 29ನೇ ತಾರೀಕು ಕರೆದಂಥ ಹೋರಾಟ ನಾವು ಕ್ಯಾನ್ಸಲ್ ಮಾಡಿದ್ದೀವಿ. ಈ ಒಂದು ಎಲ್ಲ ನಾಯಕರ ಒಂದು ವಿಶ್ವಾಸಕ್ಕೆ ಇವತ್ತು ಆ ಕೋಲಿ ಕಬ್ಬಲಿಗ ಏನು ಫೈಲ್ ಇದೆ, ಇವತ್ತು ಮುಖ್ಯಮಂತ್ರಿಗಳು, ಇವತ್ತು ಪ್ರಿಯಾಂಕ್ ಖರ್ಗೆ ಅವರು ಇವತ್ತು ಭರವಸೆ ಕೊಟ್ಟು ನಮ್ಮ ಮ್ಯಾಗ ಜವಾಬ್ದಾರಿ ಕೊಟ್ಟರು. ತಿಪ್ಪಣ್ಣಪ್ಪ ಅವರು ಇರ್ಬೋದು, ನಾವು ಎಲ್ಲರೂ ಎಲ್ಲಿ ಏನು ಎನ್ ರವಿಕುಮಾರ್, ಸಾಬಣ್ಣ ತಳವಾರ್ ಇವರೆಲ್ಲರೂ ಏನು ಜವಾಬ್ದಾರಿ ಕೊಟ್ಟರು ಅಂದ್ರೆ, ನೀವೇನು ಹೇಳಕತ್ತೀರಿ, ಟೋಕ್ರೆ ಕೂಲಿ ಬಿಟ್ಟು ಹೋದ ಪರ್ಯಾಯ ಪದ ಅಂತ ಕಳಿಸ್ತೀರಿ, ಅದರ ಪ್ರಕಾರ ದಾಖಲಾತಿ ಸಮೇತ ನೀವು ಅರ್ಜಿ ತಂದು ಕೊಡ್ರಿ, ನೀವು ನಾಳೆನೇ ಅರ್ಜಿ ತಂದು ಕೊಡ್ರಿ, ನಾವು ಕೇಂದ್ರಕ್ಕೆ ಏನಪ್ಪ ಅಂದ್ರೆ ಇಮಿಡಿಯೇಟ್ ಒಂದೇ ವಾರನಾಗ ನಾವು ನೀವು ಕೊಟ್ಟು ಒಂದು ವಾರನಾಗ ನಾವು ಕುಲಶಾಸ್ತ್ರಿ ಅಧ್ಯಯನಕ್ಕೆ ಆದೇಶ ಮಾಡ್ತೀವಿ. ಅದು ಬಂದ ನಂತರ ಇವತ್ತು ನಾವು ಕೇಂದ್ರಕ್ಕೆ ಕಳಿಸ್ತೀವಿ ಅಂತ ಭರವಸೆ ಕೊಟ್ಟ. ಹೀಗಾಗಿ ಒಂದು ಭರವಸೆ ಕೊಟ್ಟಂಥ ಸಂದರ್ಭದಲ್ಲಿ ನಾವು ಹೋರಾಟ ಮಾಡಿದ್ರೆ ಅದು ಅರ್ಥ ಇಲ್ಲ.
ಸರ್, ಈಗೇನು
ಈ ಹಿಂದಿನ ದಿನಗಳಲ್ಲಿ ಏನು 1996ರಾಗ ಈ ದೇಶದ ಪ್ರಧಾನಮಂತ್ರಿ ದೇವೇಗೌಡರು, ಇವತ್ತ ನಮ್ಮ ಸಮಾಜದವರೇ BT Jayakumar ಅವರು ಮಿನಿಸ್ಟರ್ ಇದ್ರು.
ಜರ ऊपर ले
ಅವರು ದೇವೇಗೌಡರು ಪ್ರಧಾನಮಂತ್ರಿ ಇದ್ದಾಗ ಈ ಭಾಗದ ಜನರಿಗೆ ಅನ್ಯಾಯ ಆಗ್ಯದ, ಇವ್ರು ನಮ್ಮ ಜೊತೆ ಇರ್ತಾರ, ಇವ್ರಿಗೆ ನಾವು ST ಮಾಡಮ ತಿಳ್ಕೊಂಡು ಇವತ್ತು ಕಲಬುರಗಿದಾಗ ಒಂದು ಬೃಹತ್ ಸಮಾವೇಶ ಕರೆದಿದ್ರು. ಆ ಸಮಾವೇಶ ಕರೆದಾಗ ವಿಠಲ್ ಹೇರೂರವರು ಇದೇ ಜಿಲ್ಲಾ ಪಂಚಾಯತ್ ಕೆಳಗಡೆ ಇಲ್ಲಿತ್ತು DC office, ಮೊದಲ ಜಿಲ್ಲಾ ಪಂಚಾಯತ್ದಲ್ಲಿ DC office ಇತ್ತು. ಇಲ್ಲಿ ಕೆಳಗಡೆ ಸತತ 2.5 ವರ್ಷ ಧರಣಿ ಹಾಕಿದ್ರು. ಆ ಒಂದು ಸಂದರ್ಭದಲ್ಲಿ ಏನಾಗಿಬಿಡ್ತಪ್ಪ ಅಂದ್ರೆ ಇವತ್ತು ದೇವೇಗೌಡರು ಇವತ್ತ ಸಮಾವೇಶ ಮಾಡ್ತಾ ಇದ್ರು, ತಿಪ್ಪಣ್ಣ ಕಂಪ್ನೂರು ಇದ್ರು, ಎಲ್ಲರೂ ಸಮಾಜದ ಮುಖಂಡರು ಇದ್ರು. ಆ ಸಂದರ್ಭದಾಗ ಇವತ್ತು ಕೆಲವರು ಏನಪ್ಪಾ ಅಂದ್ರೆ ವಿಠಲ್ ಹೇರೂರ್ಜಿ ಅವರಿಗೆ ತಪ್ಪು ಮಾಹಿತಿ ನೀಡಿ, ತಪ್ಪು ಕಲ್ಪನೆಯನ್ನ ನೀಡಿ ಈ ಒಂದು ಸಮಾವೇಶ ಯಶಸ್ವಿ ಆಗಬಾರದು ಅಂತ ತಿಳ್ಕೊಂಡು ಕಪ್ಪು ಬಾವುಟ ತೋರ್ಸ್ಲಿಕ್ಕೆ ತಯಾರು ಮಾಡಿದ್ರು. ಆ ತಯಾರಾದ ನಂತರ ಇವತ್ತು ವಿಠಲ್ ಹೇರೂರು ಅನಿವಾರ್ಯವಾಗಿ ಯಾವುದೋ ಒಂದು ಮಾಹಿತಿ ಕರೆಕ್ಟ್ ಅವರಿಗೆ ಮೋಸ ಆದಂಥ ಮಾತು ನಾವು ಈ ಸಮಾಜಕ್ಕೆ ಅವತ್ತು ಮೋಸ ಆಗ್ಯದಂತ ನಾವು ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಯಾಕಂದ್ರೆ ಇದ್ರ ವ್ಯವಸ್ಥೆ ಇಲ್ಲಿಗೆ ಬಂದು ಮುಟ್ಟದ. ಅವತ್ತು ಕಪ್ಪು ಬಾವುಟ ತೋರಿಸಿದ್ರು ಪ್ರಧಾನಮಂತ್ರಿಗೆ. ಕಪ್ಪು ಬಾವುಟ ತೋರಿಸ್ತಾ ಅವ ಯಾವಾಗ ನಿಮಗೆ ಎಷ್ಟೇ ಕೊಡ್ಲಕ್ಕೆ ಡಿಕ್ಲೇರ್ ಮಾಡ್ಲಕ್ಕೆ ಸಮಾವೇಶ ಮಾಡಿ ಡಿಕ್ಲೇರ್ ಮಾಡಕ್ ಬಂದಾರ, ಅವತ್ತು ಕಪ್ಪು ಬಾವುಟ ತೋರಿಸಿದ್ರು, ಅವತ್ತು ಅವ್ರ ಕೈ ಬಿಟ್ರು. ಅವತ್ತೇ ಆಗ್ಬೇಕಾದ ಎಷ್ಟೇ ಅವ್ರ ಕೈ ಬಿಟ್ಟು ಸಲುವಾಗಿ ಇವತ್ತು 20 ವರ್ಷ ಆಯ್ತು. ಈಗ ಇಲ್ಲಿವರೆಗೂ ನಾವು ಸಮಾಜ ಅನ್ಯಾಯ ಆಗ್ತಾ ಇದೆ, ಸಮಾಜಕ್ಕೆ ಒಂದು ವ್ಯವಸ್ಥೆ ಇಲ್ಲ, ಇಂಥ ಒಂದು ಅನ್ಯಾಯ ಆಗ್ಯದ. ಯಾವಾಗ ಸರ್ಕಾರ ನಮಗೆ ಸ್ಪಂದನೆ ಮಾಡಕ್ ಬರ್ತದ ಅವತ್ತು ಕಪ್ಪು ಬಾವುಟ ತೋರಿಸಿ ಅನ್ಯಾಯ ಆಯ್ತು. ಇವತ್ತು ಏನಪ್ಪಾ ಅಂದ್ರೆ 29ನೇ ತಾರೀಕು ಹೋರಾಟ ಮಾಡಕ್ ತಯಾರಾಗ್ಯಾರ ಇವರು. ಇವ್ರು ಏನ್ ತಯಾರಾಗ್ಯಾರ, ಇವರು ಎಂದೂ ಹೋರಾಟ ಮಾಡೋದ್ರಲ್ಲ ಸಮಾಜ ಪರವಾಗಿ. ಇವತ್ತು ನಾವು ಕೂಡ ಅದರಲ್ಲಿ ಭಾಗವಹಿಸಿದೀವಿ, ನಾನು ಕೂಡ ಅದರಲ್ಲಿ ಇದ್ದೇನೆ. ಇವತ್ತು ಶಿವಕುಮಾರ್ ನಾಟಿಕಾರ್ ಇರ್ಬೋದು, ಶೋಭಾ ಬಾಣಿ ಇರ್ಬೋದು, ಇವ್ರು ಎಂದೂ ಕೂಡ ಈ ಸಮಾಜ ST ಸಲುವಾಗಿ ಯಾವತ್ತೂ ಒಂದು ಅರ್ಜಿ ಕೊಟ್ಟವರಲ್ಲ.
ಇವರಿಗೆ ಸಮಾಜದ ST ವಿಷಯ ಮಾತಾಡೋಕೆ ನೈತಿಕತೆ ಇಲ್ಲ. ಇವ್ರೇನಪ್ಪ ಅಂದ್ರೆ ಇವತ್ತು ಏನು 29ನೇ ತಾರೀಕು ನಾವು ಕೂಡ ಹೇಳಿದ್ವಿ, ಅದು ಬಂದ ನಂತರ ನೋಡು ಶಿವಕುಮಾರ್, ಇವತ್ತ ರಾಜ್ಯ ಸರ್ಕಾರಕ್ಕೆ ಇವತ್ತು ಪ್ರಿಯಾಂಕ್ ಖರ್ಗೆ ಅವರು ಸರ್ಕಾರ ಒಪ್ಪಿಗೆ ಕೊಟ್ಟಾರ, ಕೇಂದ್ರಕ್ಕೆ ನೀವು ತಂದು ಕೊಡ್ರಿ ಫೈಲ ಕೊಟ್ಟ, ನೀವು ಕೊಟ್ಟ ತಕ್ಷಣ ನಾವು ಕೇಂದ್ರಕ್ಕೆ ಅಧ್ಯಯನ ಮಾಡಿಸಿ ಕೇಂದ್ರಕ್ಕೆ ಕಳಿಸ್ತೀವಿ ಅಂತ ಭರವಸೆ ಕೊಟ್ಟಾರ. ಹೀಗಾಗಿ ನಾವು ಫಿಕ್ಸ್ ಮಾಡಿದ್ವಿ 29ನೇ ತಾರೀಕು, ಅದು ವಾಪಸ್ ತಗೊಂಬಂತ ನಾನು ಹೇಳಿದ್ರು ಕೂಡ ಆ ಹುಡುಗ ಗೊತ್ತಾಗಿಲ್ಲ. ಅದು ಶಿವಕುಮಾರ್ ನಮ್ಮ ಮುಂದಿನ ಹುಡುಗ, ಅವನಿಗೆ ಅದು ಗೊತ್ತಾಗಿಲ್ಲ, ಇನ್ನೂ ಗೊತ್ತಾಗಲ್ಲ. ಅದಕ್ಕೆ ಈಗಲೂ ನಾವು ಅವನಿಗೆ ತಿಳಿಸಿ ಹೇಳ್ತೀವಿ. ಯಾಕಂದ್ರೆ ಇವತ್ತಿಂತ ನಾನು ಈ ತಳವಾರ ಹೋರಾಟ ಬಗ್ಗೆ ಅವನಿಗೆ ಗೊತ್ತಿಲ್ಲ. ವಿಠಲ್ ಹೇರೂರವ್ರು ಇದ್ದಾಗ ಕೂಡ ಈ ST ವಿಷಯ ಹೋರಾಟದಲ್ಲಿ ಅವ್ನು ಭಾಗವಹಿಸಿಲ್ಲ. ಸಣ್ಣವನ, ಸಣ್ಣ ಹುಡುಗನ, ಅವನಿಗೆ ಜರಾನೇ ಮಾತು ಕೇಳಿಲ್ಲ, ಅವನಿಗೆ ನಾವೆಲ್ಲ ತಿಳಿಸಿ ಹೇಳ್ತೀವಿ. ಅದಕ್ಕೆ ಆ ಒಂದು ಸಂದರ್ಭದಾಗ ಇವತ್ತು MLA ಅಂತ ಹೇಳಿ ನಮ್ಮ ಭೀಮಣ್ಣ ಸಾಲಿಯವರು MLA ಆಗೋರು ಅಂತ ಆಲಿ, ಆದ್ರೆ ಏನು ತಪ್ಪಿಲ್ಲ. ಯಾಕಪ್ಪ ಅಂದ್ರೆ MLA ಆಗ್ಬೇಕು, MLA ticket ಬೇಡಬೇಕಂದ್ರೆ ಸಮಾಜ ಅದಂತ ಹೇಳಿ ಟಿಕೆಟ್ ಬೇಡ ಸಮಾಜ ಹೆಸರ ಮ್ಯಾಗ. ಇವತ್ತು ಸಮಾಜಕ್ಕೆ ನ್ಯಾಯ ಸಿಗ್ಲಿಕ್ಕತ್ತದ. ಇವತ್ತು ಸರ್ಕಾರ ಸ್ಪಂದನೆ ಮಾಡ್ಯದ. ಪ್ರಿಯಾಂಕ ಖರ್ಗೆ ಅವರು ಅತಿ ಮುತುವರ್ಜಿ ವಹಿಸಿ ಇವತ್ತು ಕೇಂದ್ರ ಕಳ್ಸಲಿಕ್ಕೆ ತಯಾರಾಗ್ಯಾರ. ಇಂಥ ಸಂದರ್ಭದಾಗ ಹೋರಾಟ ಮಾಡೋದು ಸೂಕ್ತ ಅಲ್ಲ. ಹಿಂದೆ ಕಬ್ಬು ತೋರಿಸಿದ್ರು ಒಂದೇ, ಇವತ್ತು ಈ ಸಂದರ್ಭದಲ್ಲಿ ಹೋರಾಟ ಮಾಡೋದು ಒಂದೇ. ಸಮಾಜ ಜನರಿಗೆ ದಾರಿ ತಪ್ಪಿಸೋ ಕೆಲಸ ಯಾರು ಮಾಡಬಾರ್ದು. ಇವತ್ತು ಸಮಾಜ ಜನರಿಗೆ ದಿಕ್ಕು ತಪ್ಪಿಸೋ ಕೆಲಸ ಮಾಡಬಾರ್ದು. ಸಮಾಜಕ್ಕೆ ಅನ್ಯಾಯ ಆಗ್ತದ. ಸಮಾಜದ ನಮ್ಮ ಏನು ಕುಲಬಾಂಧವರು ಇದ್ದೀರಿ, ಇಡೀ ರಾಜ್ಯದಲ್ಲಿ ಇವತ್ತು ಕಲಬುರಗಿಯಲ್ಲಿದೆ, ಯಾದಗಿರಿಯಲ್ಲಿ ಕೂಡ ಭಾಳ ಸ್ವಾಭಿಮಾನದಿಂದ ತಯಾರಾಗಿದ್ದಾರೆ ಹೋರಾಟ ಮಾಡಲಿಕ್ಕೆ. ಅವರು ಕೂಡ ಇಲ್ಲಿ ಬರ್ಲಿಕ್ಕೆ ತಯಾರಾಗ್ಯಾರ. ಯಾದಗಿರಿಯಲ್ಲಿ ಭಾಳ ಸ್ವಾಭಿಮಾನದಿಂದ, ಇವತ್ತು ಕಲಬುರಗಿಯಲ್ಲಿ ಕೂಡ ಸ್ವಾಭಿಮಾನ ತಯಾರಾಗ್ಯಾರ.
ಒಂದು ನಿಮಿಷ ಬಂತು ಅಂದ್ರೆ ಸ್ವಲ್ಪ 10 ನಿಮಿಷ.
ಆದ್ರೆ ಅವರಿಗೆ ಸರಿಯಾದ ಮಾಹಿತಿ ಕೊಡ್ಲಾರ್ದಂಗ ಇವತ್ತು ವ್ಯವಸ್ಥೆ ಆಗಿತ್ತು. ಅದಕ್ಕೆ ನಾವು ಎಲ್ಲರಲ್ಲಿ ವಿನಂತಿ ಮಾಡ್ಕೋತೀವಿ, ಯಾದಗಿರಿ ಜಿಲ್ಲೆಯವರಿಗೂ, ಇವತ್ತು ರಾಯಚೂರು ಜಿಲ್ಲೆ, ಇವತ್ತು ಬೀದರ್ ಜಿಲ್ಲೆ, ಇವತ್ತು ಕಲಬುರಗಿ ಜಿಲ್ಲೆ, ಇವತ್ತು ಬಿಜಾಪುರ ಜಿಲ್ಲೆಯಲ್ಲಿರೋ ಎಲ್ಲರಿಗೆ ನಾವು ಏನು ವಿನಂತಿ ಮಾಡ್ತೀವಪ್ಪ ಅಂದ್ರೆ, ಈ ಸಂದರ್ಭದಲ್ಲಿ ಹೋರಾಟ ಮಾಡೋದು ಸೂಕ್ತ ಅಲ್ಲ. ಆ ಹೋರಾಟ ಕೈ ಬಿಡಲಾಗಿದೆ. ಅವತ್ತಿನ ದಿವಸ ಯಾರೂ ಕೂಡ ಆ ಹೋರಾಟದಲ್ಲಿ ಭಾಗವಹಿಸಬಾರ್ದು. ಶಿವಕುಮಾರ್ ನಾಟಿಗೆ ನಾವೇನಪ್ಪ ಅಂದ್ರೆ ಹುಡುಗ ಅವನಿಗೆ ಕರೆದು ಮಾತು ಹೇಳ್ತೀವಿ. ನಮ್ಮ ತಿಪ್ಪಣ್ಣಪ್ಪ ಅವರು, ಬಾಬುರಾವ್ ಅವರು, ಇಡೀ ಸಮಾಜದವ್ರು ನಾವೆಲ್ಲರೂ ಸೇರಿ ಆ ಪಾರ ಕರೆದ ತಕ್ಷಣ ಬುದ್ಧಿ ಮಾತು ಹೇಳ್ತೀವಿ, ಆ ಹೋರಾಟ ಕೈ ಬಿಡು ಅಂತ ಹೇಳ್ತೀವಿ.
ಸರಿ ಸರ್. ಹಾಂ.
ಅದಕ್ಕೆ ಸಮಾಜದವರು ಇಂಥ ಒಂದು ಕಿಡಿಗೇಡಿತನಕ್ಕೆ ಯಾರು ಬೆಲೆ ಕೊಡಬಾರ್ದು, ಯಾರು ಕೂಡ ಆ ಹೋರಾಟದಲ್ಲಿ ಭಾಗವಹಿಸಬಾರ್ದು. ಸರ್ಕಾರ ನಮಗ ಈ ಒಂದು ಆದೇಶ ಕೊಟ್ಟದ, ಮುಂದಿಂದ ಕೂಡ ಆಗುವಂತ ಒಂದು ಭರವಸೆ ಇದೆ. ಇವತ್ತು ಭರವಸೆಯಂತೆ ತಿಪ್ಪಣ್ಣಪ್ಪ ಕಮಕನೂರು ಹೇಳ್ದಂಗೆ ನಮಗೆ ತಯಾರು ಮಾಡಿಕೊಟ್ಟಾರ. ಇವತ್ತ ನಾವು ಕೂಡ ಅವ್ರ ಮೇಲೆ, ಬಾಬುರವ್ರ ಮೇಲೆ ಭರವಸೆ ಇಟ್ಟು ಇವತ್ತ ಆ ಒಂದು ಕೇಂದ್ರಕ್ಕೆ ಕಳಿಸೋ ಕೆಲಸ ಮಾಡ್ತಾರ. ಅದಕ್ಕಾಗಿ ಸಮಾಜದವರು ಯಾವತ್ತೂ ಕೂಡ ಇಂಥದಕ್ಕೆ ಒತ್ತು ಕೊಡಬಾರ್ದು ಅಂತೇಳಿ ಎಲ್ಲರಲ್ಲಿ ನಾವು ವಿನಂತಿ ಮಾಡ್ಕೋತಾ ಇದ್ದೀವಿ.